ಅಧ್ಯಕ್ಷರೇ, ಅವಕಾಶ
ಇದು ಈಗ ನಾವು ನಿಮ್ಮನ್ನ ವಿನಂತಿ ಮಾಡಿದ್ದೀರಿ, ನೀವು
ನಯನ ಮೋಟಮ್ಮ,
ಎದ್ದಿಲ್ಲದ ಏನ್ ಸರ್
ಮತ್ತೆ
ನಯನ ಮೋಟ
ಇದ್ರೆ
ಕ್ವಶನ್ ಅವರ್ ಅಧ್ಯಕ್ಷ
ಮಾತಾಡಿ.
ಕ್ವಶನ್ ಅವರ್ ಸರ್ ಎದ್ದಕ್ ಬಿಡಿ.
ಕ್ವಶನ್ ಅವರ್ ಆದ್ಮೇಲೆ ಕೊಡ್ತೀರಾ?
ಮಾನ್ಯ ಸಭಾಧ್ಯಕ್ಷರೇ, ಚುಕ್ಕೆ ಗುರುತಿನ
ಪ್ರಸ್ತಾವ ಮಾಡಕ್ ಕೊಡ್ತೀರಾ?
ಅಲ್ಲ, ಅದು ಸಬ್ಜೆಕ್ಟ್ ಮತ್ತೆ ತಗೊಳ್ಬೇಕು.
ಪ್ರಶ್ನೆ ಎಂಟುನೂರ ನಲವತ್ತೆರಡು.
ಅಧ್ಯಕ್ಷರೇ, ಅಧ್ಯಕ್ಷರೇ, ನಯನ ಮೋಟಮ್ಮ ಹೇಳಿ,
ಅವಕಾಶ ಕೊಡ್ತೀರಾ ಅಷ್ಟೇ ಹೇಳಿ.
ನಾನ್ ಮಾತಾಡ್ಲಿಕ್ಕೆ ಬಿಡಿ.
ಕ್ವಶನ್ ಅವರ್ ಆದ್ಮೇಲೆ
ಯಾವಾಗ ನೀವು ಅವ್ರು ನನಗೆ ಅವಕಾಶ ಕೊಡೋದೇ ಇಲ್ಲ
ಹಾಗೆ ಮಂತ್ರಿ ಉತ್ತರ ಕೊಡ್ತಾರೆ, ನೀವು
ಅಧ್ಯಕ್ಷರೇ,
ಮಾತಾಡ್ಲಿಕ್ಕೆ.
ಮಂತ್ರಿಗಳು ಕೊಡ್ತಾರೆ ಉತ್ತರ.
ಇದೇನಿದು?
ಮಾನ್ಯ ವಿರೋಧ ಪಕ್ಷದ ನಾಯಕರೇ, ಅಟ್ಲೀಸ್ಟ್ ಪ್ರಶ್ನೆ ಆದ್ರೂ ಕೇಳಲಿಕ್ಕೆ ಬಿಟ್ಬಿಡಿ.
ಅಪೋಸಿಷನ್ ಲೀಡರ್ ರೈಸ್ ಮಾಡಿದ್ದಾರೆ, ನೀವು ಏನು ತೀರ್ಮಾನನೇ ಕೊಡದೇನೆ ಮುಂದೆ
ಅಧ್ಯಕ್ಷರೇ,
ಲಕ್ಷ ಲಕ್ಷ್ಮೀ ಹೆಬ್ಬಾಳ್ಕರ್
ಹೋಗ್ತಾ ಇದ್ದೀರಿ. ತೀರ್ಮಾನ ಕೊಡಿ, ಯಾವಾಗ ಕೊಡ್ತೀನಿ ಅಂತ
ಮಾನ್ಯ ಮಹಿಳಾ ಮತ್ತು ಮಕ್ಕಳ
ಮತ್ತೆ ತೀರ್ಮಾನ.
ಏನಾದ್ರು ಹೇಳ್ಬೇಕಲ್ಲ ಸರ್.
ಪ್ರಶ್ನೋತ್ತರ ಮುಗೀಲಿ,
ಅಭಿವೃದ್ಧಿ ಸಚಿವರಿಗೆ ಪ್ರಶ್ನೆ.
ನೀವು ಈಗ ಬಂದ
ಪ್ರಶ್ನೋತ್ತರ ಕೇಳ್ತಾ
ಪ್ರಶ್ನೋತ್ತರ ಆದ್ಮೇಲೆ ನಮ್ಗೆ
ಕೊಡ್ತೀರಾ?
ಇದ್ದಾರೆ.
ಮಾತಾಡಕ್ ಅವಕಾಶ ಕೊಡ್ತೀರಾ?
ಅಲ್ಲ, ಆ ಸಬ್ಜೆಕ್ಟ್ ಬರುದ ನಂತರ ಪ್ರಶ್ನೋತ್ತರ ಮೇಲೆ ಯಾಕೆ
ಮಾನ್ಯ ಅಧ್ಯಕ್ಷರೇ,
ಹಂಗಲ್ಲ,
ಚರ್ಚೆ ಮಾಡಿ? ನೀವು ಪ್ರಶ್ನೆ ಕೇಳಿ,
ಕೊಡ್ತೀವಿ ಅಂತ ಹೇಳ್ಬೇಕಲ್ಲ.
ಆದ್ಯತೆ ಯಾವುದು?
ಪ್ರಶ್ನೆ ಕೇಳಿ,
ನೀವು ಮಂಡಿಸಿದ್ದಾರೆ ತಿಳುವಳಿಕೆ ಯಾವುದು ಅಂತ
ಪ್ರಶ್ನೋತ್ತರ ಆದ್ಮೇಲೆ ತಾವು ಅವಕಾಶ ಕೊಡ್ತೀರಾ?
ಪ್ರಶ್ನೆ ಕೇಳಿ.
ಮಾನ್ಯ ಸಭಾಧ್ಯಕ್ಷರೇ, ಪ್ರಶ್ನೆ ಚುಕ್ಕೆ ಗುರುತಿನ ಪ್ರಶ್ನೆ ಎಂಟುನೂರ ನಲವತ್ತೆರಡು.
ಅಧ್ಯಕ್ಷರೇ ನೋಡಿ, ಇದು ನೋಡಿ, ತಿರ್ಗಾ ನಾವು ಇದಕ್ಕೋಸ್ಕರ ಹೋರಾಟ ಮಾಡೋದ್ ಬೇಡ, ದಯವಿಟ್ಟು.
ಮಾನ್ಯ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವರಿಗೆ ಲಿಂಗತ್ವ ಅಲ್ಪಸಂಖ್ಯಾತರ ಬಗ್ಗೆ ನಾನು
ಪ್ರಶ್ನೋತ್ತರ ಆದ್ಮೇಲೆ ತಾವು ಅವಕಾಶ ಕೊಡ್ತೀರಾ? ಅಧ್ಯಕ್ಷರೇ ಹೇಳಿ,
ಪ್ರಶ್ನೋತ್ತರದ ನಂತರ
ಸುಮಾರು ಪ್ರಶ್ನೆಗಳನ್ನ ಕೇಳಿದ್ದೀನಿ.
ತಾವು ಅವಕಾಶ ಕೊಡ್ತೀರಾ?
ಕೊಡೋದಾದ ತೀರ್ಮಾನ ಹೇಳಿ.
ಅದರ
ನೋಡಿ, ನೀವು ನನ್ಗೆ ಪ್ರಶ್ನೋತ್ತರ ನೀವು ಅವಕಾಶ ಕೊಡುದಿಲ್ಲ, ನೀವು ನನ್ನ ಹತ್ರ ಕೇಳ್ತೀನಿ.
ಇಲ್ಲ ಇದ್ರೆ ನಿಲುವಳಿಗೆ ಏನು ಅರ್ಥ ಬರ್ತದೆ?
ನೀವು ನನ್ಗೆ ಪ್ರಶ್ನೋತ್ತರ ಮಾಡಿ ಅವಕಾಶ ಕೊಡಿ, ಮತ್ತೆ ನೋಡ್ತೇನೆ.
ಅದು ಸ್ಯಾಂಟಿಟಿ ಏನು ಹಾಗಾದ್ರೆ? ಅಪೋಸಿಷನ್ ಇದನ್ನ ನಿಲುವಳಿ ಸೂಚನೆ ಮಾಡೋದು ತಪ್ಪಾಗುತ್ತಾ?
ಸಬ್ಜೆಕ್ಟ್ ಬರ್ಲಿ. ಅವಾಗ ಸಬ್ಜೆಕ್ಟ್ ವೈಸ್ ಒಂದು ಒಂದು ಅಜೆಂಡಾ ಇದೆ, ಒಂದು ಸಬ್ಜೆಕ್ಟ್ ಇದೆ, ಆ ಸಬ್ಜೆಕ್ಟ್ ಪ್ರಕಾರ ಹೋಗುವ.
ಸಬ್ಜೆಕ್ಟ್ ಗೊತ್ತಾಗಿದೆಯಲ್ಲ, ಸಬ್ಜೆಕ್ಟ್ ಕೊಟ್ಟಿದ್ದೀರಲ್ಲ,
ಆಯ್ತು,
ಆಯ್ತು, ಈಗ ಯಾಕೆ ಅದು ಮುಗಿದ ನಂತರ ಸಬ್ಜೆಕ್ಟ್ ಬರುದಲ್ಲ?
ನಾವು ನಿಲುವಳಿ ಸೂಚನೆ ಕೊಟ್ಟಿದ್ದೀರಲ್ಲ.
ಈಗ ನಾನು ಯಾಕೆ ಹೇಳ್ಬೇಕು ಅದನ್ನು?
ಬರೋದ್ ಸರಿ, ನೋಡ್ಬೇಕಲ್ಲ ನೀವು.
ಈಗ ಅದನ್ನು ಈಗ ನನ್ಗೆ ನೀವು ಅವಕಾಶ ಕೊಡುದಿಲ್ಲ.
ಈಗ ನಿಲುವಳಿ ನಿಲುವಳಿನ ನೀವೇ ರೂಲ್ಸ್ ಪ್ರಕಾರ ಹೇಳಿದ್ದೀರಾ, ಕ್ವಶನ್ ಅವರ್ ಆದ್ಮೇಲೆ ತಗೋಬೇಕು ಅಂತ. ಕ್ವಶನ್ ಅವರ್ ಆದ್ಮೇಲೆ ಹಾ ಕ್ವಶನ್ ಅವರ್ ಆದ್ಮೇಲೆ ಕೊಡ್ತೀರಲ್ಲ,
ಅದನ್ನ ಈಗ ಕ್ವಶನ್ ಮುಗಿಬೇಕಲ್ಲ. ಈಗ ನೋಡಿ,
ಮಾನ್ಯ ವಿರೋಧ ಪಕ್ಷದ ನಾಯಕರೇ, ತುಂಬಾ ಇಂಪಾರ್ಟೆಂಟ್ ಕ್ವೆಶ್ಚನ್, ಇಡೀ ರಾಜ್ಯಕ್ಕೆ ಲಾಗು
ಕೊಡ್ತೀರಲ್ಲ
ಸರ್, ಏನು ಅಂತ ಹೇಳ್ಬೇಕಲ್ಲ ಸರ್.
ಆಗುವಂತ ಒಂದು ಪ್ರಶ್ನೆ ಕೇಳ್ತಾ ಇದ್ದೀನಿ.
ಅಪೋಸಿಷನ್ ಲೀಡರ್
ಲಿಂಗತ್ವ
ಸದಸ್ಯರೇ,
ಮಂಡನೆ ಮಾಡೋ ನಿಲುವಳಿ ಪರಿಸ್ಥಿತಿ
ಅಲ್ಪಸಂಖ್ಯಾತರ ಬಗ್ಗೆ,
ನೀವು ನೀವು
ಏನು?
ನೀವು
ಅಲ್ಪಸಂಖ್ಯಾತರು ಅಲ್ಪಸಂಖ್ಯಾತರು
ನೀವು ಮತ್ತೆ ನೀವು ಪ್ರಶ್ನೆ ನೀವು ಪ್ರಶ್ನೆ ಕೇಳಿ, ನಿಮ್ಗೇನ್ ಬೇರೆ ಕೆಲಸ ಇಲ್ವಾ?
ನೀವು ನೀವು ಮುಚ್ಚಾಕ ಪ್ರಯತ್ನ ಮಾಡ್ತಾ ಇದ್ದೀರಾ ಇದು
ನೀವು ಪ್ರಶ್ನೆ ಕೇಳಮ್ಮ,
ಕೆಲ್ಸ ಇದೆ, ಅದನ್ನೇ
ಅಧ್ಯಕ್ಷರೇ.
ನೀವು ಪ್ರಶ್ನೆ ಕೇಳಿ.
ಹೇಳ್ತಾ ಇರೋದು ಸಭಾಧ್ಯಕ್ಷರೇ. ಕೆಲ್ಸ ಇದೆ, ಅದನ್ನೇ ಕೆಲಸ
ಕ್ವಶನ್ ಅವರ್ ಅಧ್ಯಕ್ಷರೇ
ಕಬ್ಬಣ ಕೊಡಿ, ಕಬ್ಬಣ ಕೊಡಿ.
ಮಾಡ್ಲಿಕ್ಕೆ ಬಿಡಿ ಅಂತ ನಾನು ಕೇಳ್ತಾ ಇರೋದು.
ನೀವು ಅವರನ್ನು ನೋಡ್ಬೇಡಿ, ಮಂತ್ರಿಯನ್ನು ನೋಡಿ ನೀವು.
ಕೇಳ್ರಪ್ಪ ಎಲ್ಲ.
ಅಧ್ಯಕ್ಷರೇ, ಪ್ರತಿಪಕ್ಷದ ನಾಯಕರು ಮಂಡಿರ್ತಕ್ಕಂತ ನಿಲುವಳಿಯ ಬಗ್ಗೆ ಈಗ ನಿಮ್ಮ ತೀರ್ಮಾನ ಏನು?
ಮಾನ್ಯ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವರ ಹತ್ರ ಕೇಳ್ತಾ ಇರೋದು ಏನು ಏನು ಲಿಂಗತ್ವ
ಯಾವಾಗ ಆದ್ಯತೆ
ಕ್ವಶನ್ ಅವರ್
ಅಲ್ಪಸಂಖ್ಯಾತರು
ಕೊಡ್ತೀರಿ
ಆದ್ಮೇಲೆ
ಇದ್ದಾರೆ, ಅವರು
ಅದನ್ನ ಹೇಳ್ಬೇಕಲ್ಲ.
ದಯವಿಟ್ಟು ಕೊಡ್ತೀರಾ?
ಈಗ
ಸುಮ್ಮನೆ
ಅಲ್ಪಸಂಖ್ಯಾತರಲ್ಲಿ
ಪ್ರಶ್ನೋತ್ತರ ಮಾತ್ರ,
ಕಾರ್ಯಕ್ರಮ
ಅಲ್ಪಸಂಖ್ಯಾತರು.
ಪ್ರಶ್ನೋತ್ತರ ಆಗುದಿಲ್ಲ.
ಸಮಸ್ಯೆ ಏನಾಗಿದೆ ಅಂದ್ರೆ ನಮ್ಮ ಸರ್ಕಾರದಿಂದ.
ಅಧ್ಯಕ್ಷರ ಪ್ರಶ್ನೋತ್ತರ ನಂತರ ಕೊಡ್ತೀನಿ ಅಂತ ನೀವು ಹೇಳ್ಬೇಕಲ್ಲ ಪೀಠದಿಂದ.
ಮಾನ್ಯ ಅಧ್ಯಕ್ಷರೇ, ನಿಮ್ ಮನ್ಸಿಗೆ ಸಮಾಧಾನ ಆಗೋದಿಲ್ಲ ಹಿಂಗ್ ಮಾತಾಡಿದ್ರೆ, ಹಿಂಗ್ ಮಾಡಿದ್ರೆ.
ಅದನ್ನೇ
ಅದು ನಂತರ ನೋಡಿ, ಅದು ಈಗ ಸಬ್ಜೆಕ್ಟ್ ಅಲ್ಲ, ಈಗ
ಏನ್ ಸಭೆ
You will not be happy with yourself.
subject ಪ್ರಶ್ನೋತ್ತರ ಮಾತ್ರ.
ಸದನ ನಡೆಸ್ಬೇಕು ಅಂತಿದ್ದೀರಾ ಸಭಾಧ್ಯಕ್ಷರೇ?
ಅದು ನೀವು ಮತ್ತೆ ಸಬ್ಜೆಕ್ಟ್ ಹೇಳಿ, ಯಾವಾಗ ರೂಲಿಂಗ್ ಕೊಡ್ತೇವೆ.
ಇಷ್ಟು ಸಹಕಾರ ಕೊಟ್ಟಿದ್ದೀವಿ
ಅಧ್ಯಕ್ಷರೇ.
ನನ್ನೆ.
ನಾನು ಕೂಡ ಸಹಕಾರ ಕೊಟ್ಟಿದ್ದೆ ನಿಮ್ಗೆಲ್ಲರಿಗೂ ಕೂಡ.
ನಾವು, ಮತ್ತೆ ಹೇಳ್ಬೇಕಲ್ಲ ಪ್ರತಿಪಕ್ಷದ ನೋಡಿ, ಪ್ರತಿಪಕ್ಷದ ನಾಯಕರು ಆಯ್ತು ಕೊಡ್ತೀವಿ ಅಂತ ಹೇಳಿ,
ಈಗ ಹೇಗೆ ಹೇಳ್ತೀವಿ? ಪ್ರಶ್ನೋತ್ತರ ಇರುವಾಗ ನಾನು ಹೇಗೆ ಹೇಳಲಿ? ಪ್ರಶ್ನೋತ್ತರ ಇರುವಾಗ ನಮ್ಗೆ ಹೇಳಲಿಕ್ಕೆ ಆಗುದಿಲ್ಲ. ಯಾಕೆ ನಾವು ಪ್ರಶ್ನೋತ್ತರ ಇರುವಾಗ
ಅದ ನಂತರ ಕೊಡ್ತೇವೆ ಅಂತ ಹೇಳಿ.
ನಂತರ ಕೊಡ್ತೀವಿ ಅಂತ ಹೇಳಿ,
ಒಬ್ರು ಮಹಿಳಾ ಸದಸ್ಯರು ಒಬ್ರು ಮಹಿಳಾ ಸಚಿವರಿಗೆ ಉತ್ತರ ಮಾಡಕ್ ಬಿಡ್ರಿ.
ನೀವು ಪ್ರಶ್ನೋತ್ತರಕ್ಕೆ ಅವಕಾಶ ಮಾಡಿಕೊಡಿ, ಅದರ ನಂತರ ನಾವು ಉತ್ತರ ನೋಡುವ.
ಕೊಡ್ತೀವಿ ಅಂತ ಹೇಳಿ.